Simple Interest, ಸರಳ ಬಡ್ಡಿ. ಸರಳ ಬಡ್ಡಿಯ ಮೇಲೆ ಇದು ನನ್ನ ಮೂರನೇ ವಿಡಿಯೋ. ಒಬ್ಬ ಅಂಗಡಿಯವನು 100 ರೂಪಾಯಿಗೆ ಒಂದು ಉತ್ಪನ್ನವನ್ನು ಖರೀದಿಸಿ ಅದನ್ನು ಮಾರಾಟ ಮಾಡುತ್ತಾನೆ. ಇದರಿಂದ 10% ಲಾಭ ಗಳಿಸುತ್ತಾನೆ. ಗ್ರಾಹಕರು ಅದನ್ನು ಅದೇ ಅಂಗಡಿಯವನಿಗೆ 10% ನಷ್ಟದೊಂದಿಗೆ ಮರು ಮಾರಾಟ ಮಾಡುತ್ತಾರೆ. ಇದರಿಂದ ಅಂಗಡಿಯವನು ಮಾಡುವ ವ್ಯವಹಾರದಲ್ಲಿ ಲಾಭ. ನೋಡಿರಿ, ಒಬ್ಬ ಅಂಗಡಿಯವನು ಒಂದು ವಸ್ತುವನ್ನು 100 ರೂಪಾಯಿಗೆ ಖರೀದಿಸಿ, 100 ರೂಪಾಯಿ ಖರೀದಿಸಿ ಅದೇ ಉತ್ಪನ್ನವನ್ನು 100ಕ್ಕೆ 10 ರೂಪಾಯಿ ಲಾಭದಂತೆ ಏನು ಮಾಡ್ತಾನೆ ಅಂತಂದ್ರೆ ಮಾರಾಟ ಮಾಡ್ತಾನೆ. ಅಂದ್ರೆ ಇದರ ಅರ್ಥ ಮಾರಾಟ ಬೆಲೆ ಏನಾಗ್ತೈತೆ ಅವಾಗ? ಮಾರಾಟ ಬೆಲೆ 100 ರೂಪಾಯಿಗೆ ಖರೀದಿ ಮಾಡಿರ್ತಾನೆ, ಅದ್ರ ಜೊತೆಗೆ 10% ಲಾಭ. 10% ಲಾಭ ಅಂತಂದ್ರೆ 100ಕ್ಕೆ 10 ರೂಪಾಯಿ ಅಂದ್ರೆ ಲಾಭ ಅಂತಂದ್ರೆ ಎಷ್ಟಾಗ್ತೈತಿ? 10 ರೂಪಾಯಿ ಲಾಭ ಆಗಿಬಿಡ್ತೈತಿ. ಖರೀದಿ ಬೆಲೆ 100 ರೂಪಾಯಿ, ಆಮೇಲೆ 10% ಲಾಭ, ಅದನ್ನೊಂದು ಸ್ವಲ್ಪ 100ರಲ್ಲಿ 10% ತೆಗೆದೀವತ್ತಂದ್ರೆ ಅದು 10 ರೂಪಾಯಿ ಆಗ್ತೈತಿ. ಹೀಗಾಗಿ ಒಟ್ಟು ಮಾರಾಟ ಬೆಲೆ ಎಷ್ಟಾಯ್ತು ಅಂದ್ರೆ 100 ಪ್ಲಸ್ 10 ಅಂತಂದ್ರೆ ಇಲ್ಲಿ ಅವು ಮಾರಾಟ ಮಾಡಿರ್ತಕ್ಕಂಥ ಆ ವಸ್ತುವಿನ ಮಾರಾಟ ಬೆಲೆ 110 ರೂಪಾಯಿ ಆಗಿರ್ತೈತಿ. ನೆಕ್ಸ್ಟ್ ಮುಂದುವರಿದು ಅದೇ ಗ್ರಾಹಕನು ಈ ವಸ್ತುವನ್ನು ಖರೀದಿ ಮಾಡಿರ್ತಕ್ಕಂಥ ಗ್ರಾಹಕನು ಅಂಗಡಿಯವನಿಗೆ 10% ನಷ್ಟದೊಂದಿಗೆ ಮರು ಮಾರಾಟ ಮಾಡ್ತಾನೆ. ಅಂದ್ರೆ 100ಕ್ಕೆ 10 ರೂಪಾಯಿ ನಷ್ಟ ಮಾಡ್ಕೊಂಡು ಮರು ಮಾರಾಟ ಮಾಡ್ತಾನೆ. ಆವಾಗ ನೋಡ್ರಿ, ಆ ಅಂಗಡಿಯವ ಗ್ರಾಹಕ ಖರೀದಿ ಮಾಡಿರ್ತಕ್ಕಂಥ ಆ ವಸ್ತುವಿನ ಬೆಲೆ ಎಷ್ಟಂತಂದ್ರೆ ಇಲ್ಲಿ 110 ರೂಪಾಯಿ ಆಗಿರ್ತೈತೆ. ಯಾಕಂದ್ರೆ 110 ರೂಪಾಯಿಗೆ ಅವನು ತೊಗೊಂಡಿರ್ತಾನೆ. ನೆಕ್ಸ್ಟ್ ವಾಪಸ್ ಏನು ಮಾಡ್ತಾನಂತಂದ್ರೆ ಅವನು ಇಲ್ಲಿ ಮತ್ತು 10% ನಷ್ಟದೊಂದಿಗೆ, ನಷ್ಟ ಅಂತಂದ್ರೆ ಕಡಿಮೆ ಆಗ್ತೈತೆ. ಈಗ 110 ರೂಪಾಯಿದಾಗಿಂದ 10% ಅಂದ್ರೆ ಎಷ್ಟಾಯ್ತು? ಒಂದು ಸೊನ್ನೆ ತೆಗೆದಿವತ್ತಂದ್ರೆ 11 ರೂಪಾಯಿ ಉಳಿತೈತಿ. 11 ರೂಪಾಯಿ ಅನ್ನೋದು ಏನಂತಂದ್ರೆ ಇಲ್ಲಿ 110ರಲ್ಲಿದ 10% ನಷ್ಟ. ಆಮೇಲೆ 110 ರೂಪಾಯಿಗೆ ತೆಗೆದುಕೊಂಡು ಅದೇ ವಸ್ತುವನ್ನು 10% ನಷ್ಟದೊಂದಿಗೆ ಅಂಗಡಿಯವನಿಗೆ ಮರು ಮಾರಾಟ ಮಾಡ್ತಾನೆ. ಇಲ್ಲಿ ಇದರ ಬೆಲೆ ಏನಾಗ್ತೈತಿ ನೋಡ್ರಿ, 110ರಲ್ಲಿ 11 ರೂಪಾಯಿ ಕಳೆದಾಗ 99 ರೂಪಾಯಿ ಏನಾಗಿರ್ತೈತೆ ಅಂತಂದ್ರೆ ಇಲ್ಲಿ ಮಾರಾಟ ಬೆಲೆ ಆಗಿರ್ತೈತೆ. ಅವಾಗ ಈ 99 ರೂಪಾಯಿ ಅನ್ನೋದು ಅಂಗಡಿಯವನು ಗ್ರಾಹಕನಿಂದ ವಸ್ತುವನ್ನು ತೆಗೆದುಕೊಂಡಾಗ 99 ರೂಪಾಯಿ ಹಣವನ್ನು ಗ್ರಾಹಕನಿಗೆ ಕೊಟ್ಟಿರುತ್ತಾನೆ. ಹೀಗಾಗಿ ಇಲ್ಲಿ ಅವಂಗ ಈ ವ್ಯವಹಾರದಲ್ಲಿ ಅಂಗಡಿಯವನಿಗೆ ಆಗಿರ್ತಕ್ಕಂಥ ಲಾಭ ಎಷ್ಟಂತ ಕೇಳ್ಯಾರ ನೋಡ್ರಿ. ಮೊದಲಿಗೆ ಅವ ಒಂದು ವಸ್ತುವನ್ನು ಏನು ಮಾಡ್ತಾನಂತಂದ್ರೆ 110 ರೂಪಾಯಿಗೆ ಮಾರಾಟ ಮಾಡ್ತಾನೆ. 110 ರೂಪಾಯಿಗೆ ಮಾರಾಟ ಮಾಡಿದ ನಂತರ ಅದೇ ವಸ್ತುವನ್ನು 99 ರೂಪಾಯಿ ಖರೀದಿ ಮಾಡ್ತಾನೆ. ಇದನ್ನು ನೋಡಕ್ಕೆ ಹೋದೇವತ್ತಂದ್ರೆ ಇನ್ ಜನರಲ್ ಆಗಿ ಆ ಅಂಗಡಿಯವನಿಗೆ ಆಗ್ತಕ್ಕಂಥದ್ದು ಲಾಭ ಎಷ್ಟು ಲಾಭ ಆಗೈತೆ ಅಂತಂದ್ರೆ ಇಲ್ಲಿ ಮಾರಾಟದ ಬೆಲೆ 110 ರೂಪಾಯಿಗೆ ಮೊದಲು ಮಾರಾಟ ಮಾಡಿರ್ತಾನೆ. ನಂತರ ಅದನ್ನು ಏನು ಮಾಡ್ತಾನೆ ಅಂತಂದ್ರೆ ವಾಪಸ್ 99 ರೂಪಾಯಿಗೆ ಖರೀದಿ ಮಾಡ್ತಾನೆ. ಇದರಲ್ಲಿ 110ರಲ್ಲಿ 99 ರೂಪಾಯಿನ ಮೈನಸ್ ಮಾಡ್ಕೊಂಡಾಗ 11 ರೂಪಾಯಿ ಏನಾಗ್ತದೆ ಅಂದ್ರೆ ಅವನಿಗೆ ಅಂಗಡಿಯವನಿಗೆ ಆಗ್ತಕ್ಕಂಥ ಲಾಭ.
ನೆಕ್ಸ್ಟ್ ಕ್ವಶನ್, ವಾರ್ಷಿಕ 10% ಸರಳ ಬಡ್ಡಿ ದರದಲ್ಲಿ ಹೂಡಿಕೆ ಮಾಡಿದ ಮೊತ್ತವು 5 ವರ್ಷಗಳಲ್ಲಿ 900 ರೂಗಳಿಗೆ ಬೆಳೆಯುತ್ತದೆ. 8 ವರ್ಷಗಳಲ್ಲಿ ವಾರ್ಷಿಕ 12% ಸರಳ ಬಡ್ಡಿ ದರದಲ್ಲಿ ಅದೇ ಮೊತ್ತವು ಎಷ್ಟಾಗುತ್ತದೆ ಅಂತೇಳಿ ಪ್ರಶ್ನೆ. ನೋಡಿರಿ, ಮೊದಲಿಗೆ ಇಲ್ಲಿ 10% ಸರಳ ಬಡ್ಡಿ, ಬಡ್ಡಿ ದರ ಎಷ್ಟೈತೆ ಅಂತಂದ್ರೆ ಇಲ್ಲಿ 10% ಐತಿ. ಇದು ಎಷ್ಟು ವರ್ಷದವರೆಗೆ ಅಂತಂದ್ರೆ 5 ವರ್ಷದವರೆಗೆ. ನೋಡಿರಿ, ಅರ್ಥ ಮಾಡ್ಕೋಬೇಕು. 5 ವರ್ಷದವರೆಗೆ ಹೂಡಿಕೆ ಮಾಡಿದಾಗ ಒಂದು ಸಮ್ ಅಮೌಂಟ್ ಇದ್ದದ್ದು ಏನಾಗ್ತಂದ್ರೆ ಇಲ್ಲಿ 900 ರೂಪಾಯಿ ಆಗ್ತದೆ. ಅಸಲು ಇದ್ದದ ಮೊತ್ತ 900 ಆಗ್ತೈತಿ. ಹೀಗಾದಾಗ 8 ವರ್ಷಗಳಲ್ಲಿ 12% ಬಡ್ಡಿ ದರ ಹಾಕಿದಾಗ ಅಲ್ಲಿ ಮೊತ್ತ ಎಷ್ಟಾಗುತ್ತೆ ಅಂತ ಹೇಳಿ ಅವರ ಪ್ರಶ್ನೆ. ಮೊದಲಿಗೆ ನಾವಿಲ್ಲಿ ಅಸಲನ್ನು ಕಂಡುಹಿಡಿಬೇಕು. ಅಸಲು ಕಂಡುಹಿಡಿಬೇಕಾಗಿತ್ತಂದ್ರೆ ಈಗ ವಾರ್ಷಿಕ ಒಂದು ವರ್ಷಕ್ಕೆ 10% ಬಡ್ಡಿ ಅಂತಂದ್ರೆ ಸರಳ ಬಡ್ಡಿ ಇರೋದ್ರಿಂದ ವರ್ಷಕ್ಕೆ 1%, 5 ವರ್ಷದ ಬಡ್ಡಿಯನ್ನು ಲೆಕ್ಕ ಮಾಡೋಣ. 5 ವರ್ಷದ ಬಡ್ಡಿ ದರ ನೋಡ್ರಿ, 5 ವರ್ಷದ ಬಡ್ಡಿ ದರ ಇನ್ ಜನರಲಾಗಿ 1ನೇ ವರ್ಷಕ್ಕೆ 10%, ಅದೇ ರೀತಿ 2ನೇ ವರ್ಷದ 10%, 3ನೇ ವರ್ಷದ 10%, ಆಮೇಲೆ 10%, ಆಮೇಲೆ 10%. ಟೋಟಲಾಗಿ ಇಲ್ಲಿ ಸೇರಿಸಿದಾಗ 5 ವರ್ಷದ ಬಡ್ಡಿ ದರ ಎಷ್ಟಂತಂದರೆ ಇಲ್ಲಿ 50% ಆಗಿರ್ತದೆ. ಬಟ್ ಇಲ್ಲಿ ಮೊತ್ತವು 5 ವರ್ಷಗಳ ನಂತರ ಮೊತ್ತ ಎಷ್ಟಾಗತ್ತೆ ಅಂತಂದ್ರೆ 900 ರೂಪಾಯಿ ಆಗಿರ್ತದೆ. ಈ 900ರಲ್ಲಿ 900 ಅನ್ನೋದು ಏನಾಗಿರ್ತೈತಿ, ಬಡ್ಡಿ ಮತ್ತು ಅಸಲು ಎರಡನ್ನೂ ಒಳಗೊಂಡಿರ್ತೈತಿ. ಅಸಲು ಯಾವಾಗಲೂ ಏನಾಗಿರ್ತೈತಿ, 100% ಆಗಿರ್ತೈತಿ. ಅಸಲು 100%, ಅಸಲು 100%, ಅದ್ರ ಜೊತೆಗೆ 5 ವರ್ಷದ ಬಡ್ಡಿ ದರ ಎಷ್ಟಾಗೈತೆ ಅಂತಂದ್ರೆ ಇಲ್ಲಿ 50%. ಈ ಎರಡನ್ನು ಕೂಡಿಸಿದಾಗ ಬರುವಂಥದ್ದು 150%. ಈ 150% ಅನ್ನೋದು ಏನಂತಂದ್ರೆ ಇಲ್ಲಿ 900 ರೂಪಾಯಿ ಆಗೈತೆ ಸದ್ಯದ್ರಲ್ಲಿ. ಹಾಗಾದ್ರೆ 150% ಅನ್ನೋದು 900, ಬಟ್ ಅಸಲು 100% ಅನ್ನೋದು ಎಷ್ಟು ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಸಲು ನಾನು ಯಾವಾಗಲೂ 100 ಆಗಿರ್ತೈತಿ, ಶೇಕಡ 100 ಆಗಿರ್ತೈತಿ. ಅದರಲ್ಲಿ ನಾವು ಎಷ್ಟು ಅನ್ನೋದು ಲೆಕ್ಕಾಚಾರ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿ ಓರೆ ಗುಣಾಕಾರ ಮಾಡ್ಕೊಳ್ಳೋಣ. ನಾವಿಲ್ಲಿ 100 ಗುಂಡ್ಲೆ 900 ಮಾಡ್ಕೊಳ್ಳೋಣ. 100 ಗುಂಡ್ಲೆ 900 ಬಾಗ್ಲೆ 150. ನಾವು ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಮಾಡ್ಕೊಂಡಾಗ ಅದೇ ರೀತಿ 5 2 10, 5 3 15, ಅದೇ ರೀತಿ 3 1 3 3 9. ಆಮೇಲೆ ಇವೆರಡು ಸೊನ್ನೆ ಬರ್ಕೊಂಡಿವತ್ತಂದ್ರೆ ಇಲ್ಲಿ 300, ಇಲ್ಲಿ 2 ಉಳಿತೈತೆ. 300ಕ್ಕೆ 2ರಲ್ಲಿ ಗುಣಾಕಾರ ಮಾಡಿದೀವಿ ಅಂತಂದ್ರೆ ಎಷ್ಟು ಬರ್ತೈತೆ ಅಂದ್ರೆ ನಮ್ಗೆ ಇಲ್ಲಿ 600 ಬರ್ತೈತೆ. 600 ಅನ್ನೋದು ಅಸಲಾಗಿರ್ತೈತೆ. ಆ್ಯಕ್ಚುಲಿ 600 ಅಂತಂದ್ರೆ ಏನಿಲ್ಲಿ ಅಸಲು. ಈ 600 ಅಸಲನ್ನು 8 ವರ್ಷಗಳಲ್ಲಿ ವಾರ್ಷಿಕ 12% ಸರಳ ಬಡ್ಡಿ ದರದಲ್ಲಿ ಇದನ್ನು ಇಟ್ಟಾಗ ಅಲ್ಲಿ ಆಗ್ತಕ್ಕಂಥ ಮೊತ್ತ ಎಷ್ಟು ಅಂತ ಕೇಳ್ಯಾರ. ನೋಡಿರಿ, ಮೊದಲಿಗೆ ನಾವಿಲ್ಲಿ ಏನು ಮಾಡ್ಕೋಬೋದು ಅಂತಂದ್ರೆ 600ರ 12%, ಇನ್ನು ಅಸಲು 600 ಅನ್ನೋದೇನು ಅಸಲು, ಅದು ಯಾವಾಗಲೂ 100% ಆಗಿರ್ತೈತೆ ಅನ್ನೋದು ನಮ್ಗೆ ಗೊತ್ತಿರ್ತಕ್ಕಂಥ ವಿಷಯ.
ಹಂಗಾರೆ ಇಲ್ಲಿ 12% ಅನ್ನೋದು ಎಷ್ಟು ಅಂದ್ರೆ ಒಂದು ವರ್ಷಕ್ಕೆ ಆಗ್ತಕ್ಕಂಥ ಬಡ್ಡಿಯನ್ನು ಮೊದಲು ಲೆಕ್ಕಾಚಾರ ಮಾಡ್ಕೋಬೇಕು. 12% ಎಷ್ಟು ಅನ್ನೋದು ಗೊತ್ತಿಲ್ಲ. ಹಾಗಾದ್ರೆ ಇಲ್ಲಿ ನಾವು ಒರೆ ಗುಣಾಕಾರ ಮಾಡ್ಕೊಳ್ಳೋಣ. 12 ಗುಂಡ್ಲೆ 600 ಬಾಗ್ಲೆ 100. ನೋಡಿರಿ, 2 0 2 0 ಕ್ಯಾನ್ಸಲ್ ಮಾಡಿದ್ವಿ ಅಂದ್ರೆ ಇಲ್ಲಿ 12 ಮತ್ತು 6 ಉಳಿತೈತಿ. 12 ಆರ್ಲೆ 12 ಆರ್ಲೆ 72. 72 ಅನ್ನೋದು ಏನಂತಂದ್ರೆ ಒಂದು ವರ್ಷದ ಬಡ್ಡಿ. ಬಟ್ ನಮಗೆ ಬೇಕಾಗಿರ್ತಕ್ಕಂಥದ್ದು 8 ವರ್ಷದ ಬಡ್ಡಿ. ನಾವು ಇದಕ್ಕೆ 8ರಿಂದ ಗುಣಾಕಾರ ಮಾಡ್ಕೊಂಡಿವಿ ಅಂತಂದ್ರೆ 72ಕ್ಕೆ ನಾವು 8ರಿಂದ ಗುಣಿಸಿದಾಗ ಎಷ್ಟು ಬರ್ತೈತೆ ಅಂತಂದ್ರೆ 8 2 16, 8 7 56, 56 ಒಂದು ಕೂಡಿಸಿದ್ರೆ 576 ರೂಪಾಯಿ ಅನ್ನೋದು ಏನಂತಂದ್ರೆ ಇಲ್ಲಿ 8 ವರ್ಷಗಳಲ್ಲಿ ಆಗ್ತಕ್ಕಂಥ ಬಡ್ಡಿ. ಬಟ್ ಅವ್ರು ಕೇಳಿರುವಂಥದ್ದು ಮೊತ್ತ ಅಂತಂದಾರೆ. ಮೊತ್ತ ಅಂದಾಗ ನಾವೇನು ನೋಡ್ಬೇಕು, ಅದಕ್ಕೆ ಅಸಲನ್ನು ಸೇರಿಸ್ಬೇಕು. ಅಸಲು ಅಂದ್ರೆ ಎಷ್ಟೈತಿ ನಮ್ಮದಲ್ಲಿ? 600 ಐತಿ. 576ಕ್ಕೆ 600 ಅಸಲನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ ಅಂತಂದ್ರೆ ಇಲ್ಲಿ 1176 ರೂಪಾಯಿ ಅನ್ನೋದು ಏನಾಗಿರ್ತೈತೆ ಅಂತಂದ್ರೆ ಮೊತ್ತ ಆಗಿರ್ತದೆ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಮೂರನೇ ಆಯ್ಕೆ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡ್ರಿ, Simple Interest. ಮೇರಿ ಸರಳ ಬಡ್ಡಿ ದರದೊಂದಿಗೆ 1200 ರು ಸಾಲವನ್ನು ಬಡ್ಡಿ ದರದಷ್ಟೇ ವರ್ಷಗಳವರೆಗೆ ತೆಗೆದುಕೊಂಡರು. ಸಾಲದ ಅವಧಿಯ ಕೊನೆಯಲ್ಲಿ ಅವಳು ಬಡ್ಡಿಯಾಗಿ ರು 432 ರೂಪಾಯಿ ಪಾವತಿಸಿದ್ದರೆ ಬಡ್ಡಿ ದರ ಎಷ್ಟು ಅಂತ ಪ್ರಶ್ನೆ. ನೋಡ್ರಿ, ಮೊದಲಿಗೆ ಇಲ್ಲಿ 1200 ಅನ್ನೋದು ಏನಂತಂದ್ರೆ ಇಲ್ಲಿ ಅಸಲು ಪಿ ಅಂತ ತೊಗೋಬೇಕು ನಾವಿಲ್ಲಿ. 1200 ಅಂತಂದ್ರೆ ಅಸಲು. ಮುಂದುವರೆದು ಸಾಲವನ್ನು ಬಡ್ಡಿ ದರದಷ್ಟೇ ವರ್ಷಗಳವರೆಗೆ ಅಂದ್ರೆ ಬಡ್ಡಿ ದರ ಎಷ್ಟು ಇರ್ತೈತಲ್ಲ ಅಷ್ಟೇ ಏನಾಗಿರ್ತೈತೆ ಅಂದ್ರೆ ಕಾಲ ಇರ್ತೈತಿ. ಉದಾಹರಣೆಗೆ ನಾವು ಕಾಲವನ್ನು ಏನಂತ ತೊಗೋಬೋದು, 6 ಅಂತಲೂ ತೊಗೋಬೋದು. ಅವ್ರ ಪ್ರಶ್ನೆ ಅವ್ರು ಅದೇ ರೀತಿ ಕೊಟ್ಟಾರ, ಸಾಲವನ್ನು ಬಡ್ಡಿ ದರದಷ್ಟೇ ವರ್ಷ ಅಂತ ಹೇಳ್ಯಾರ. ಅದಕ್ಕೆ ನಾವಿಲ್ಲಿ ಟೈಮನ್ನು ಏನಂತ ತೊಗೋಬೋದು ಅಂತಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಅಂದ್ರೆ ದರನ ಕನ್ಸಿಡರ್ ಮಾಡ್ಕೋಬೋದು. ಅದೇ ರೀತಿ 6 ಅಂತಂದ್ರೆ ಅದು 6 ಇರ್ತೈತಿ, ಅದಂತ ನಮ್ಗೆ ಗೊತ್ತಿರ್ತವಂಥ ವಿಷಯ. ಆಮೇಲೆ ಕೊನೆಯದಾಗಿ ಬಡ್ಡಿ ಎಷ್ಟೈತಿ ಅಂದ್ರೆ Simple Interest 432. ಇಲ್ಲಿ ನಾವು ಸ್ಟ್ಯಾಂಡರ್ಡ್ ಫಾರ್ಮುಲಾ ಹಾಕಿದಾಗ ನೋಡ್ರಿ, 432 ಇದಕ್ಕೆ ಸಮ ಇರ್ತೈತೆ ಅಂದ್ರೆ Simple Interest 432 is equal to ಅಸಲು ಇಂಟು ಟೈಮ್ ಅಂದ್ರೆ 6. ನಾವು ಟೈಮನ್ನು ಇಲ್ಲಿ 6 ಅಂತ ತೊಗೊಂಡಿವು. ಅದೇ ರೀತಿ ಮುಂದೆ ರೇಟ್ ಬರಬೇಕು. ರೇಟ್ ಅಂದ್ರೆ ಇಲ್ಲಿ 6 ಅಂತ ಆಗ್ತೈತಿ, ಆ್ಯಂಡ್ ಡಿವೈಡೆಡ್ ಬೈ 100. ನೆಕ್ಸ್ಟ್ ಮುಂದುವರಿದು ಇದನ್ನು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಈ 2 0 2 0 ಕ್ಯಾನ್ಸಲ್ ಆಗ್ತಾವೆ. ಮುಂದುವರಿದು ನೋಡ್ರಿ, 6 ಇಂಟು 6 ಅಂತಂದ್ರೆ ಇದು 6 ಸ್ಕ್ವೇರ, ಮುಂದೆ 12 ಐತಿ, 12 r square, 12 r square is equal to ಏನಾಗ್ಬೇಕಂದ್ರೆ ಈ ಕಡೆ 432.
432. ಹಾಗಾದ್ರೆ ಆರ್ ಸ್ಕ್ವೇರ್ ಈಕ್ವಲ್ ಟು 432 ಬಾಗಿಲೆ 12 ಬರ್ತೈತೆ. 12ರಿಂದ 432 ಕಡ್ತ ಹೊಡೆದಾಗ ನೋಡಿ 12 ಒಂದಲೇ 12 ಬರ್ತೈತೆ ನಮಗಿಲ್ಲಿ. ಇಲ್ಲಿ ಕೂಡ 12 ಮೂರಲೆ 36, 36 ಅಂತಂದ್ರೆ 7 ಉಳಿತು, ಮುಂದೆ 2 ಐತಂದ್ರೆ 72 ಉಳಿತು, 12 ಆರ್ಲೆ 72. ಹಂಗಾರೆ ಇಲ್ಲಿ ಆರ್ ಸ್ಕ್ವೇರ್ ಅಂದರೆ ಎಷ್ಟಾತಂದ್ರೆ ಇಲ್ಲಿ 36 ಅಂತ ಬರ್ತದೆ. ನಾವು ಇದನ್ನು ಯಾವ ರೀತಿ ಬರಿಬೋದು ಅಂತಂದ್ರೆ ನೋಡಿರಿ, ಆರ್ ಸ್ಕ್ವೇರನ್ನು ಯಾವ ರೀತಿ ಬರಿಬೋದು, ಆರ್ ಸ್ಕ್ವೇರನ್ನು ಆರ್ ಸ್ಕ್ವೇರ್ ಅಂತ ಬರಿತೀವಿ. ಇಲ್ಲಿ 36ನ್ನು ನಾವು ಏನು ಮಾಡ್ಬೋದು ಅಂತಂದ್ರೆ ಆರರ ವರ್ಗ ಅಂತ ಬರಿಬೋದು, ಆರರ ಘಾತ 2 ಅಂತ ಬರಿಬೋದು. ಆರರ ಘಾತ 2 ಯಾಕಂದ್ರೆ ಆರು ಕಾರ್ಲೆ ಗುಣಾಕಾರ ಮಾಡಿದಂದ್ರೆ 36 ಬರ್ತೈತೆ. ಆವಾಗ ಈ ವರ್ಗ ಈ ವರ್ಗ ಕ್ಯಾನ್ಸಲ್ ಆದಾಗ ಬಡ್ಡಿ ದರ R is equal to 6%. ಬಡ್ಡಿ ದರ ಎಷ್ಟಂತಂದ್ರೆ ಇಲ್ಲಿ 6%. ಅದಕ್ಕೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಮೊದಲನೇ ಆಯ್ಕೆ ಸರಿಯಾಗಿರ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಚಕ್ರ ಬಡ್ಡಿ ಮೇಲೆ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ. ಒಂದು ಮೊತ್ತವನ್ನು ಕ್ರಮವಾಗಿ 5% ನೋಡಿರಿ, ಮೂರು ರೀತಿ ಬಡ್ಡಿ ದರ ಕೊಟ್ಟಾರಲ್ಲಿ. R1 ಆಮೇಲೆ R2 ಆಮೇಲೆ R3. ಈ ಮೂರು ರೀತಿ ಬಡ್ಡಿ ದರದಂತೆ 3 ವರ್ಷಗಳ ಕಾಲ ಸಂಯುಕ್ತ ಬಡ್ಡಿಯಲ್ಲಿ ಹೂಡಿಕೆ ಮಾಡಲಾಗುತ್ತದೆ. 3 ವರ್ಷಗಳಲ್ಲಿ ಮೊತ್ತವು ಏನಾಗ್ತದೆ ಅಂದ್ರೆ 16,632 ಆಗಿದ್ದರೆ ಅಸಲನ್ನು ಕಂಡುಹಿಡಿಯಿರಿ. ನೋಡಿ, ಈ ರೀತಿ ಪ್ರಶ್ನೆಗಳು ಬಂದಾಗ ನಾವಿಲ್ಲಿ ಚಕ್ರ ಬಡ್ಡಿ ಕಂಡುಹಿಡಿಯಲು ಒಂದು ಸ್ಟ್ಯಾಂಡರ್ಡ್ ಫಾರ್ಮುಲಾವನ್ನು ಬಳಕೆ ಮಾಡಬೇಕು. ನೋಡಿರಿ, ಇಲ್ಲಿ ಮೂರು ಬಡ್ಡಿ ದರಗಳದಾವೆ, R1, R2, R3 ಅಂತೇಳಿ. ನಾವಿಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಮೊತ್ತ is equal to ಏನಾಗ್ತೈತಿ, ಅಸಲು 1 plus R1 divided by 100, ಅದೇ ರೀತಿ 1 plus R2 divided by 100, ಅದೇ ರೀತಿ 1 plus R3 divided by 100. ಇದರಲ್ಲಿ ನಾವು ನೋಡ್ರಿ, ಎ ಅಂದರೆ ಮೊತ್ತ ಎಷ್ಟೈತಿ ಅಂದ್ರೆ ಇಲ್ಲಿ 16,632 ಐತಿ. ಪಿ ಅಂದ್ರೆ ಅಸಲು, ಅದನ್ನು ನಾವು ಇಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಕಂಡುಹಿಡಿಬೋದು. ನೋಡಿ, ಮೊದಲಿಗೆ 1 plus R1 upon 100. R1 ಅಂತಂದ್ರೆ 5%, 1 ಪ್ಲಸ್ 5 ಅಪಾನ್ 100. ಈ ಒಂದಕ್ಕೆ ನಾವು 100ರಿಂದ ಗುಣಾಕಾರ ಮಾಡಿ ಅದಕ್ಕೆ 5 ಕೂಡಿಸಿದಾಗ ಏನಾಗ್ತದೆ ಅಂದ್ರೆ ಇಲ್ಲಿ 105 ಅಪಾನ್ 100. ಅದೇ ರೀತಿ ಇಲ್ಲಿ R2 ಅಂತಂದ್ರೆ 10%, ಅಲ್ಲಿ 100 ಗುಂಡ್ಲೆ 1 ಅಂದ್ರೆ 100 ಪ್ಲಸ್ ಈ 10% ಅಂತಾರೆ 110 ಡಿವೈಡೆಡ್ ಬೈ 100 ಆಗ್ತೈತೆ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಅದೇ ರೀತಿ 20% ಇರೋದ್ರಿಂದ ಮೇಲ್ಗಡೆ 120 ಕೆಳಗಡೆ 100 ಬರ್ತದೆ. ನೆಕ್ಸ್ಟ್ ನಾವು ಒಂದು ಸ್ವಲ್ಪ ಇಲ್ಲಿ ಕಡತ ಹೊಡಿಬೇಕು. ಕಡತ ಹೊಡೆದಾಗ ನೋಡ್ರಿ ಏನಾಗ್ತೈತೆ ಅಂದ್ರೆ ಇಲ್ಲಿ 632 equal to P into ಇದನ್ನು ಇದು 21 21 5 21ಲೆ 100, ಅದೇ ರೀತಿ ಕೆಳಗಡೆ 5 20ಲೆ 100, ಅದೇ ರೀತಿ ಇಲ್ಲಿ 5 22ಲೆ 110, 5 20ಲೆ 100, ಅದೇ ರೀತಿ ಇಲ್ಲಿ 5 24ಲೆ 120, ಇಲ್ಲಿ ಕೆಳಗಡೆ 20. ಮುಂದುವರಿದು ನಮಗೆ ಬೇಕಾಗಿರ್ತಕ್ಕಂಥದ್ದು ಪಿ ಬೆಲೆ. ಆ ಪಿ ಬೆಲೆ ಬೇಕಾದಾಗ ನಾವೇನು ಮಾಡ್ಬೋದು ಅಂತಂದರೆ ಇಲ್ಲಿ 16,632 ಕೆಳಗಡೆ ಇರ್ತಕ್ಕಂಥವು ಈ 20 20 20 ಇಲ್ಲಿ ಮೇಲ್ಗಡೆ ಒಯ್ಬೇಕು. ಏನಾಗ್ತದಂದ್ರೆ ಇಲ್ಲಿ 20 ಇಂಟು 20 ಇಂಟು 20, ಆಮೇಲೆ ಇಲ್ಲಿ ಮೇಲಿರ್ತಕ್ಕಂಥ 21 22 24 ಕೆಳಗಡೆ ಬರ್ತಾವೆ. ಇಲ್ಲಿ 21 ಗುಂಡ್ಲೆ 22 ಗುಂಡ್ಲೆ 24. ಇದನ್ನು ಒಂದು ಸ್ವಲ್ಪ ನೀವು ಕ್ಯಾಲ್ಕುಲೇಷನ್ ದೊಡ್ಡದಾಗೋದ್ರಿಂದ ನಾನು ನೇರವಾಗಿ ಉತ್ತರವನ್ನು ಹೇಳ್ತೇನೆ ಇಲ್ಲಿ. ಅದಕ್ಕೆ ಇಲ್ಲಿ ಅಸಲು ನೀವು ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಅಸಲು ಎಷ್ಟು ಬರುತ್ತೆ ಅಂದರೆ ಇಲ್ಲಿ 12,000 ರೂಪಾಯಿ ಬರುತ್ತದೆ. ಅದಕ್ಕೆ ಈ compound Interest ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಒಂದು ಸ್ವಲ್ಪ ನಾವಿಲ್ಲಿ ಎಚ್ಚರಿಕೆಯಿಂದ ಬಿಡಿಸಲಿಕ್ಕೆ ಪ್ರಯತ್ನಿಸಬೇಕು. ಅದಕ್ಕೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಎರಡನೇ ಆಯ್ಕೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.